ತಮ್ಮ.
ಮುಂದೆ ಸ್ವಾಗತ ಭಾಷಣ ಶ್ರೀ ಬಸವರಾಜ್ ಅತ್ತಿಮಾರ ಇವರಿಂದ.
ತಾಯಿ ಬನಶಂಕರಿ ದೇವಿ ಪಾದಕಮಲಗಳಲ್ಲಿ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ಒಂದು ಬಹು ವರ್ಷಗಳಿಂದ ನೆರವೇರಬೇಕಾದಂಥ ಕಾರ್ಯಕ್ರಮ ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಒಂದು ಸುಸಂಗತಿಯಲ್ಲಿ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈಗ ಪೂಜ್ಯರಿಗೆ ಸತ್ಕಾರ ಹಾಗೂ ಅವರನ್ನ ಸ್ವಾಗತವ ಕಾರ್ಯಕ್ರಮ ಇದೆ. ಈಗ ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆದಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳು, ಹಂಪಿ ಹೇಮಕೂಟ ಗಾಯತ್ರಿ ಪೀಠದ ಪೀಠಾಧ್ಯಕ್ಷರಾದಂಥ ದಯಾನಂದಪುರಿ ಮಹಾಸ್ವಾಮಿಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆನಂದಪುರ ಗ್ರಾಮದ ನಮ್ಮ ಸಮಾಜದ ಬಾಂಧವರ ಹಾಗೂ ಟ್ರಸ್ಟ್ ಕಮಿಟಿಯವರ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅವರನ್ನು ಈ ಒಂದು ಸಮಾರಂಭಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಸತ್ಕರಿಸಲು ಒಂದು ಸಮಾಜದ ಅಧ್ಯಕ್ಷರಾದಂಥ ಚಂದ್ರಕಾಂತ್ ಕಾಪ್ಶಿ ಹಾಗೂ ಚಂದ್ರು ಕಾಪ್ಶಿ ಅವರನ್ನು ಇವರು ಅವರನ್ನು ಚಂದ್ರು ಚಪ್ನಿ ಹಾಗೂ ಚಂದ್ರು ಕಾಪ್ಶಿ ಅವರು ಅವರಿಗೆ ಸತ್ಕರಿಸಬೇಕಂತ ಸಮಾಜದ ಬಾಂಧವರು ಹಾಗೂ ಆನಂದಪುರ ಗ್ರಾಮದ ಪರವಾಗಿ ತಮ್ಮೆಲ್ಲರನ್ನ ಕೇಳಿಕೊಳ್ಳುತ್ತೇನೆ. ಮುಂದಿನ ತಯಾರಿ ಶ್ರೀ ಮನ್ನರಂಜನ ಗುರು ಪ್ರಣವ ಸ್ವರೂಪಿ ಶ್ರೀ ಗುರು ರಾಯಚೋಟಿ ಮಹಾಸ್ವಾಮಿಗಳು, ಪೀಠ ಅಧ್ಯಕ್ಷರು, ಶೂನ್ಯ ಸಂಪಾದನಾ ಮಠ, ಮುನ್ಷಿಕೋಳ್ಮಠ, ಯಮಕನಮರಡಿ ಇವರನ್ನು ಕೂಡ ಈ ಒಂದು ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಸಮಾಜದ ಪರವಾಗಿ ಹಾಗೂ ನಮ್ಮ ಆನಂದಪುರ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ವಹಿಸುತ್ತೇನೆ. ಇವರಿಗೆ ಸತ್ಕಾರ ವೀರಭದ್ರ ಸುಂಬಳಿ ವಿರೂಪಾಕ್ಷಿ ಮಾಸ್ಮಡಿಯವರು, ಟ್ರಸ್ಟದ ಸದಸ್ಯರು, ಇವರು ನೆರವೇರಿಸಿಕೊಡ್ಬೇಕಂತ ತಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ನೀವು ಆಧಾರ್ ಕೊಂಡ್ರಿ, ನೀವು ಆಧಾರ್ ಕೊಂಡ್ರಿ. ಶ್ರೀ ಗುರುಸಿದ್ಧ ಶ್ರೀಮಾನ್ಯರಂಜನ ಗುರುಸಿದ್ಧ ಮಹಾಸ್ವಾಮಿಗಳು, ಕಾರಿಮಠ ಹತ್ತರಿಗೆ ಇವರನ್ನು ಕೂಡ ಈ ಒಂದು ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಸಮಾಜದ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಇವರಿಗೆ ಟ್ರಸ್ಟದ ಸದಸ್ಯರಾದಂಥ ಜಯಂತ್ ಹಟ್ಟಿ ಹಾಗೂ ವಿಜಯ್ ಜಕ್ಕಣ್ಣವರನ್ನು ಇವರು ಸತ್ಕರಿಸಬೇಕಾಗಿ ತಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಯಾರೋ ಗಡಬಡಿ ಮಾಡಬೇಡ್ರಿ, ಸಮಾಧಾನದಿಂದ ಸತ್ಕಾರ ಕಾರ್ಯಕ್ರಮ ನೆರವೇರಿಸಬೇಕಾಗಿ ವಿನಂತಿ. ಒಂದು ಸ್ವಲ್ಪ ಸೌಂಡ್ ಸ್ವಲ್ಪ ಕಮ್ಮಿ ಮಾಡಿ. ಇದ ಸ್ವಲ್ಪ ಹಾಡಿನ ಸೌಂಡ್ ಕಮ್ಮಿ ಮಾಡ್ರಿ, ಇಲ್ಲಕ್ಕ ಸ್ವಲ್ಪ ಬಂದ್ ಮಾಡಿಬಿಡ್ರಿ.
ಏ ಸೌಂಡ್ ಇಡ್ರಿ, ಬ್ಯಾಕ್ಗ್ರೌಂಡ್ ಬೇಕು.
ಗುರುಸಿದ್ಧ ಮಹಾಸ್ವಾಮಿಗಳ ಕಾರಿಮಠ ಅವರಿಗೆ ಜಯಂತ್ ಹಟ್ಟಿ ಹಾಗೂ ವಿಜಯ್ ಜಕ್ಕಣ್ಣವರ ಇವರು ಸಮಾಜದ ಟ್ರಸ್ಟ್ ಕಮಿಟಿಯ ಸದಸ್ಯರಾದಂಥ ಇವರು ಸತ್ಕರಿಸಬೇಕಾಗಿ ವಿನಂತಿ. ಎಲ್ಲರೂ ಒಂದೇ. ಸ್ವಲ್ಪ ಸೌಂಡ್ ಕಮ್ಮಿ ಮಾಡ್ರಿ ಅದನ್ನ. ಮುಂದೆ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳು ತಾವರಗೆರೆ ಧಾರವಾಡ ಇವರನ್ನು ಕೂಡ ಈ ಒಂದು ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಸಮಾಜದ ಬಾಂಧವರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸಿ ಅವರನ್ನು ಕೂಡ ಸತ್ಕರಿಸಬೇಕೆಂದು ಟ್ರಸ್ಟ್ ಕಮಿಟಿಯ ಸದಸ್ಯರಾದಂಥ ಕಾಶಪ್ಪ ಮಲ್ಲೋಳಿ ಹಾಗೂ ಅಶೋಕ್ ಮನ್ವಾಡಿ ಅವರು ಬಂದು ಅವರನ್ನು ಸತ್ಕರಿಸಬೇಕೆಂದು ತಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಕಾಶಪ್ಪ ಮಲ್ಲೋಳಿ, ಅಶೋಕ್ ಮನ್ವಾಡಿ ಪರಮ ಪೂಜ್ಯ ಶಿವಾನಂದ ಶ್ರೀಗಳಿಗೆ ಅವರನ್ನ ಸತ್ಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಯಾರೂ ಗಡಬಡಿ ಮಾಡಬೇಡ್ರಿ, ಸ್ವಲ್ಪ ಸಮಾಧಾನದಿಂದ. ಶ್ರೀ ಶಿವಾನಂದ ಶ್ರೀಗಳು ರಕ್ಷಿ ಶಿರಗಾಂವ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಅನುಪಸ್ಥಿತಿಯಲ್ಲಿ ಅವರನ್ನು ಕೂಡ ಸಮಾಜದ ಬಾಂಧವರ ಪರವಾಗಿ ಹಾಗೂ ಟ್ರಸ್ಟ್ ಕಮಿಟಿಯ ಪರವಾಗಿ ಈ ಒಂದು ಕಳಸಾರೋಹಣ ಹಾಗೂ ಲಕ್ಷ್ಮೀ ದೀಪೋತ್ಸವ ಕಾರ್ಯಕ್ರಮಕ್ಕೆ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಈಗ ಶ್ರೀ ಆನಂದ್ ಪರಮ ಪೂಜ್ಯ ಏಕನಾಥ್ ಆನಂದ್ ಗೋಸಾವಿ ಇವರಿಗೆ ಸಂಕಪ್ಪ ಮುಗುಳಿ ಹಾಗೂ ಆನಂದ್ ಅತ್ತಿಮರದು ವೇದಿಕೆ ಮೇಲೆ ಬಂದು ಅವರನ್ನು ಕೂಡ ಸತ್ಕರಿಸಬೇಕಾಗಿ ವಿನಂತಿ.
ಏಕನಾಥ್ ಗೋಸಾವಿ ಅವರನ್ನು ಕೂಡ ಸಮಾಜದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿಯಾಗಿ ಅವರನ್ನು ಕೂಡ ಸತ್ಕರಿಸಲು ಸಂಕಪ್ಪ ಮುಗುಳಿ ಹಾಗೂ ಆನಂದ್ ಅತ್ತಿಮರರು. ಪರಮ ಪೂಜ್ಯ ಶ್ರೀ ಶಿವಸಿದ್ಧ ದೇವರು ಹುಣಸಿಕೋಳ್ಮಠ್ ಅವರನ್ನು ಕೂಡ ಈ ಒಂದು ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಾ, ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸತ್ಕರಿಸಲು ಮನೋಹರ್ ಮಲ್ಲೋಳಿ ಸರ್ ಹಾಗೂ ಮಹಾದೇವ್ ಅತ್ತಿಮರರು ಶ್ರೀ ಸಿದ್ಧಗುರು ಬಸವದೇವರನ್ನ ಸತ್ಕರಿಸಬೇಕೆಂದು ತಮ್ಮೆಲ್ಲರ ಪರವಾಗಿ ಹಾಗೂ ಸಮಾಜದ ಬಾಂಧವರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂಥ ಎಲ್ಲ ಸಮಾಜದ ಬಾಂಧವರಿಗೆ ಕಳಸಾರೋಹಣ ಹಾಗೂ ಈ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ನಾಯಕರು ಆದಂಥ ಕುಮಾರಿ ಪ್ರಿಯಾಂಕಾ ಮೇಡಮ್, ಚಿಕ್ಕೋಡಿ ಲೋಕಸಭಾ ಸದಸ್ಯರು, ಅವರನ್ನು ಕೂಡ ಸಮಾಜದ ಟ್ರಸ್ಟ್ ಕಮಿಟಿ ಹಾಗೂ ಬಾಂಧವರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅವ್ರನ್ನ ಈಗ ಸತ್ಕರಿಸಲು ಮೀನಾಕ್ಷಿ ಮಳೋಳಿ ಟೀಚರ್ ಇವರಿಂದ ಅವರಿಗೆ ಸತ್ಕಾರ ನೆರವೇರಿಸಬೇಕಂತ ಸಮಾಜದ ಬಾಂಧವರ ಪರವಾಗಿ ಕೇಳಿಕೊಳ್ಳುತ್ತೇನೆ. ವಿಜಯಲಕ್ಷ್ಮಿ ಮಲ್ಲೋಳಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಲೋಕಸಭಾ ಸದಸ್ಯರು ಆದಂಥ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ನಾಯಕರು ಆದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಕೂಡ ಸತ್ಕರಿಸಬೇಕಾಗಿ ವಿನಂತಿ. ಈ ಒಂದು ಕಾರ್ಯಕ್ರಮಕ್ಕೆ ಅನುಪಸ್ಥಿತಿಯಲ್ಲಿ ಮುಖ್ಯ ಅತಿಥಿಗಳಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸಮಾಜದ ಬಾಂಧವರ ಪರವಾಗಿ ಹಾಗೂ ಟ್ರಸ್ಟ್ ಕಮಿಟಿಯ ಪರವಾಗಿ ಅವರನ್ನು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಈಗ ಮಾಜಿ ಶಾಸಕರು ತುರುವೇಕೆರೆ ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಒಕ್ಕೂಟ ಬೆಂಗಳೂರು, ಜನಪ್ರಿಯ ಅಣ್ಣಯ್ಯ ಅಂತೆ ಪ್ರೀತಿಗೆ ಪಾತ್ರರಾದಂಥ MD Lakshminarayan ಅವರನ್ನು ಕೂಡ ಈ ಒಂದು ಸಮಾಜದ ಪರವಾಗಿ ಹಾಗೂ ನಮ್ಮ ಟ್ರಸ್ಟ್ ಕಮಿಟಿಯ ಪರವಾಗಿ ಈ ಒಂದು ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಅವರನ್ನು ಕೂಡ ಸತ್ಕಾರವನ್ನು ನೆರವೇರಿಸಬೇಕಾಗಿ ವಿನಂತಿ. ರವಿ ನಾರಾಳಿ, ಶಶಿಕಾಂತ್ ಹಟ್ಟಿಯವರು ವೇದಿಕೆ ಮೇಲೆ ಆಸೀನರಾಗಿ ಅವರನ್ನ ಕೂಡ ಸತ್ಕರಿಸಬೇಕೆಂದು ಸಮಾಜದ ಬಾಂಧವರ ಪರವಾಗಿ ಕೇಳಿಕೊಳ್ಳುತ್ತೇವೆ.
ಎಲ್ಲಿ ಏನು ಮಾಡೋದು? ನಿಲ್ಲಕ್ಕೆ ಬರಂಗಿಲ್ಲ. ನೋಡಿ, ಎಲ್ಲ ಬಂದು ನಡಕ್ ನಿಂತು ಬಿಡ್ತಾರೆ. ನೋಡಿ, ನಾವೇನು ಮಾಡೋದು? ಅಣ್ಣ, ಸ್ವಲ್ಪ ಸೈಡ್ ಆಗ್ರಿ ಮೊಬೈಲ್ದವ್ರ. ಹಲೋ.
ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂಥ ದೇವಾಂಗ ಸಮಾಜದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಾವು ಹಾಗೂ ಎಲ್ಲರ ಆತ್ಮೀಯರಾದಂಥ ರವೀಂದ್ರಣ್ಣ ಕಲಬುರ್ಗಿ ಅವರು ಈ ಒಂದು ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸಮಾಜದ ಪರವಾಗಿ ಹಾಗೂ ಟ್ರಸ್ಟ್ ಕಮಿಟಿಯ ಪರವಾಗಿ ಸ್ವಾಗತವನ್ನು ಬಯಸಿ ಅವರನ್ನು ಕೂಡ ಸತ್ಕರಿಸಬೇಕೆಂದು ಸಮಾಜದ ಬಾಂಧವರ ಪರವಾಗಿ ಕೇಳಿಕೊಳ್ಳುತ್ತಾ ವಿನಾಯಕ್ ಹಟ್ಟಿ, ಅನಿಲ್ ಅತ್ತಿಮರ, ಜಗದೀಶ್ ಕಾಪ್ಸಿ, ಸತೀಶ್ ಶೆಡ್ಸಾಳಿ ಬಂದು ಸತ್ಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ರವೀಂದ್ರಣ್ಣ ಕಲಬುರ್ಗಿ ಅವರು ಸಮಾಜದ ಸಲುವಾಗಿ ಸಾಕಷ್ಟು ಒಕ್ಕೂಟವನ್ನು ನಿರ್ಮಿಸಿ ಸಮಾಜದ ಏಳಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅವರನ್ನು ಕೂಡ ಈ ಒಂದು ಸಮಾಜದ ಆನಂದಪುರ ಗ್ರಾಮದ ಸಮಾಜದ ಪರವಾಗಿ ಸ್ವಾಗತವನ್ನು ಬಯಸಿ ಅವರನ್ನು ಸತ್ಕರಿಸಲಾಯಿತು. ಅಪ್ಪ ಸಾಹೇಬ್ ಶಿರ್ಕೋಳಿ, ಅಪ್ಪ ಸಾಹೇಬ್ ಶಿರ್ಕೋಳಿ ಸಂಕೇಶ್ವರದ ಗಣ್ಯ ವ್ಯಾಪಾರಸ್ಥರು, ದಾನಿಗಳು. ನಮ್ಮ ಬನಶಂಕರಿ ದೇವಸ್ಥಾನಕ್ಕೆ ಅವರು ಮಾಡಿರ್ತಕ್ಕಂಥ ಸೇವೆ ಬಹಳ ದೊಡ್ಡದಿದೆ. ಅವರನ್ನು ಕೂಡ ಇವತ್ತು ಒಂದು ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆನಂದಪುರ ಗ್ರಾಮದ ಸಮಸ್ತ ದೇವಾಂಗ ಸಮಾಜದ ಪರವಾಗಿ ಹಾಗೂ ಟ್ರಸ್ಟ್ ಕಮಿಟಿಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅವರನ್ನು ಕೂಡ ಸತ್ಕರಿಸಬೇಕೆಂದು ತಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಸುಭಾಷ್ ಮಲ್ಲೋಳಿ, ವೀರಭದ್ರ ಅತ್ತಿಮರ, ಸಂತೋಷ್ ಅತ್ತಿಮರ, ಅಶೋಕ್ ಕಾಪ್ಸಿ ಇವರು ವೇದಿಕೆಗೆ ಬಂದು ಸತ್ಕರಿಸಬೇಕೆಂದು ತಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಸುಭಾಷ್ ಮಲ್ಲೋಳಿ, ವೀರಭದ್ರ ಅತ್ತಿಮರದ್, ಅಶೋಕ್ ಕಾಪ್ಸಿ, ಸಂತೋಷ್ ಅತ್ತಿಮರದ್ ವೇದಿಕೆಗೆ ಬಂದು ಸತ್ಕರಿಸಬೇಕೆಂದು ಅಪ್ಪಾಸಾಬ್ ಶಿರ್ಕೋಳಿ, ಗಣ್ಯ ವ್ಯಾಪಾರಸ್ಥರು ಹಾಗೂ ಕೊಡಗೈ ದಾನಿಗಳೆಂದು ಹೆಸರುವಾಸಿಯಾಗಿರ್ತಕ್ಕಂಥ ಸಂಕೇಶ್ವರ ಗ್ರಾಮದ ಉದ್ಯಮಿ ಅಪ್ಪಾಸಾಬ್ ಶಿರ್ಕೋಳಿ ಅವರನ್ನು ಸತ್ಕರಿಸಬೇಕೆಂದು ತಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಓ ಪಟ್ನ ಹೋಗ.
ರವಿಯಣ್ಣ ಜಂಡಾಳಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಸಮುದಾಯಕ್ಕೆ, ಶ್ರೀ ಬನಶಂಕರಿ ದೇವಸ್ಥಾನಕ್ಕೆ ಅವರು ಕೂಡ ಹಗಲು ಇರುಳು ಸುಮಾರು ವರ್ಷಗಳಿಂದ ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗಿಂದ ಅವರು ಕೂಡ ನಮ್ಮ ಜೊತೆ, ಅವರು ಒಂದು ನಮ್ಮ ಕುಟುಂಬದ ಸದಸ್ಯರಂತೆ ಪಾಲ್ಗೊಂಡು ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಸಹಕರಿಸತಕ್ಕಂಥ ರವೀಂದ್ರ ಅಣ್ಣ ಜನರಾಳಿ ಅವರನ್ನು ಕೂಡ ಈ ಒಂದು ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅವರನ್ನು ಕೂಡ ಸತ್ಕರಿಸಲು ಸಾಗರ್ ಅತ್ತಿಮರ, ಗಜೇಂದ್ರ ಕಳ್ಳಿ, ವಿನಾಯಕ್ ಬಾವಣ್ಣವರ್ ವೇದಿಕೆ ಮೇಲೆ ಆಗಮಿಸಿ ರವಿ ಅಣ್ಣ ಜಂಡಾಳಿ ಅವರನ್ನ ಸತ್ಕರಿಸಬೇಕು. ಅವರನ್ನು ಕೂಡ ಸಮಾಜದ ವತಿಯಿಂದ ಸತ್ಕರಿಸಿ ಸ್ವಾಗತವನ್ನು ಬಯಸುತ್ತೇವೆ ಅಂತ ಹೇಳುತ್ತೇನೆ. ಸಾಗರ್ ಅತ್ತಿಮರ, ಗಜೇಂದ್ರ ಕಳ್ಳಿ, ವಿನಾಯಕ್ ಬಾವಣ್ಣವರು.
ಮಹಾದೇವಣ್ಣ ಪಟೋಳಿ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹಾಗೂ ಹಾಲಿ ಸದಸ್ಯರಾದಂಥ ಮಹಾದೇವಣ್ಣ ಪಟೋಳಿ ಅವರು ಕೂಡ ಆನಂದಪುರ ಗ್ರಾಮದ ನಿವಾಸಿಗಳಾಗಿದ್ದು, ಸಮುದಾಯದ ಜೊತೆ ಯಾವತ್ತೂ ಕೈ ಜೋಡಿಸಿ ದೇವಸ್ಥಾನದ ಕೆಲಸ ಕಾರ್ಯಗಳಿಗೆ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರನ್ನು ಕೂಡ ಈ ಒಂದು ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅವ್ರನ್ನ ಸತ್ಕರಿಸಲು ರಾಜು ಅತ್ತಿಮರದ್, ವಿನಾಯಕ ಮುತ್ನಾಳಿ, ವಿನಾಯಕ್ ಕೊಳದೂರ್ ವೇದಿಕೆಗೆ ಆಗಮಿಸಿ ಅವರನ್ನ ಕೂಡ ಸತ್ಕರಿಸಬೇಕು.